ನಮಸ್ಕಾರ ನನ್ನ ಎಲ್ಲ ಮನೆ ದೇವರುಗಳಿಗೆ.
Hello, welcome to my YouTube channel, guys. Today I am going to make a new
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನಾವಿವತ್ತು ಹೋಗ್ಲತ್ತೀವಿ ಹೈದರಾಬಾದಲ್ಲಿರೋ ಎರ್ರಗಡ್ಡದಲ್ಲಿರೋ ಮಾರ್ಕೆಟು, ಚೋರ್ ಬಜಾರ್ ಅಂತಾರೆ ಅದಕ್ಕೆ. ಚೋರ್ ಬಜಾರಲ್ಲಿ ಏನೇನು ಸಿಗುತ್ತೆ, ಯಾವ ವಸ್ತು ಸಿಗುತ್ತೆ, ಯಾವ ಪ್ರೈಸ್ ಸಿಗುತ್ತೆ ಎಲ್ಲ ಹೇಳಿದೀನಿ. ಫುಲ್ ಫನ್ನಿ ಆಗೈತೆ, ಮಸ್ತ್ ಆಗೈತೆ, ಕಾಮಿಡಿ ಆಗೈತೆ. ಫುಲ್ ವಿಡಿಯೋ ನೋಡಿ ಅರ್ಥ ಆಗುತ್ತೆ. ಮತ್ತೆ ಈ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಪರ್ಕಾಯಬ್ ಮಾಡಿ, ಸಪರ್ಕಾಯಬ್ ಮಾಡಿ, ಮತ್ತೆ ಅದು ಬೆಲ್ ಐಕನ್ ಅನ್ನು <laughs> ಆನ್ ಮಾಡೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ಅಲ್ಲಿಂದ ನಾವು ಬಂದು ಮೆಟ್ರೋ ಸ್ಟೇಷನ್ ಅಲ್ಲಿ ಬಂದು ಮೂರು ಟಿಕೆಟ್ ತಗೊಂಡು ಮೆಟ್ರೋ ಹತ್ತಿ ಮೆಟ್ರೋ ಇಳಿದು ಎರ್ರಗಡ್ಡಕ್ಕೆ ಬಂದೇ ಬಿಟ್ವಿ. Welcome to the Erragadda market. ಬರ್ರಿ ಎಲ್ಲ, ಬನ್ನಿ ಎಲ್ಲ, ಎರ್ರಗಡ್ಡ ಮಾರ್ಕೆಟ್ ತೋರಿಸ್ತೀನಿ. ಇವಾಗ ಬಂದಿದ್ದೀನಿ ಹೈದರಾಬಾದ್ ಚೋರ್ ಬಜಾರ್ ಎರ್ರಗಡ್ಡ ಮಾರ್ಕೆಟ್ ಅಂತ. ಹೆಂಗಿದೆ ನೋಡೋಣ ಬನ್ನಿ. ಇಲ್ಲಿ ಏನೇನು ಸಿಗುತ್ತೆ ಏನೇನಿಲ್ಲ ಎಲ್ಲ ಹೇಳ್ತೀನಿ, ನೋಡೋಣ ಬನ್ನಿ. ಹೈದರಾಬಾದ್ಗೆ ಚೋರ್ ಬಜಾರ್ ಅಂತ ಹೆಸರಾಗಿರೋ ಈ ಚೋರ್ ಬಜಾರಲ್ಲಿ ಏನೇನು ಸಿಗುತ್ತಂದ್ರೆ
300.
ಈ ಮಾರ್ಕೆಟ್ ಸ್ಪೆಷಲ್ ಏನಂದ್ರೆ ಫೋನು, ಬಟ್ಟೆ, ಶೂಸು, ಚಪ್ಪಲಿ, ಮತ್ತೆ ಅಷ್ಟೇ ಯಾಕೆ ಚಾರ್ಜರು, ಏರ್ಬಡ್ಸು ಎಲ್ಲ ಸೆಕೆಂಡ್ಸ್ ಅಲ್ಲಿ ಸಿಗುತ್ತೆ ಇಲ್ಲಿ.
ಹೊರಗಡೆ ನೋಡಿದ್ರೆ 150 ಅಂತ ಆಗ ಆಫರ್ ಅಂತ ಅಂತವ್ರೆ. ಇಲ್ಲಿ ನೋಡಿದ್ರೆ 300, 200, 200 ಹಾಕ್ತವ್ರೆ. ಇಲ್ಲಿ ಬಂದು ಏನು ತೊಗೋಬೇಕು? ಇವು ಇವಂತೆ ನೋಡಿ, 150 ರೂಪಾಯಿ ಇವು ಅಂತ ನೋಡಿ. ಇವು ಡಿಮಾರ್ಟಲ್ಲೇ ಸಿಗ್ತವೆ ಇವು 150 ರೂಪಾಯಿ. ಅಲ್ಲಿ ಒಳಗಡೆ ಆಫರ್ ಆಫರ್ ಅಂತವ್ರೆ. ಏನು ಏನು ಆಫರ್ ಇಲ್ಲ, ಸುಮ್ಮನೆ ಆಫರ್ ಆಫರ್ ಅಂತವ್ರೆ. ಒಳಗಡೆ ಹೋಗಿ ನೋಡ್ತೀವಿ, 300, 400, 550 ಅಂತೆ. ಎಲ್ಲ ಮೋಸ ಹೋಗೋ ಬಜಾರ್ ಇದು. ಯಾರು ಬರಕ್ ಹೋಗ್ಬೇಡಿ. ಹೈದರಾಬಾದಲ್ಲಿ ಇದ್ರೆ, ಯಾರಾದ್ರೂ ಕನ್ನಡದವ್ರು ಹೈದರಾಬಾದಲ್ಲಿ ಇದ್ರೆ ಯಾರು ಈ ಬಜಾರ್ಗೆ ಬರಕ್ ಹೋಗ್ಬೇಡಿ. ಇದು ಕಳ್ಳ ಬಜಾರ್, ಇದು ಕಳ್ಳ ಬಜಾರ್. ರಿಯಲ್ ಆಗಿರೋ ಕರೆಕ್ಟ್ ಆಗಿರೋ ಬಜಾರ್ ಅಲ್ಲ, ಕಳ್ಳ ಬಜಾರ್ ಇದು. ಇಲ್ಲಿ ಯಾರಿಗೂ ನಂಬಕ್ ಹೋಗ್ಬೇಡಿ, ಇಲ್ಲೆಲ್ಲ ಕಳ್ಳನ್ ಮಕ್ಕಳೇ.
ಒಂದು ಓಡಾಡೋಕ್ ತಿಕ್ಕ ಮುಚ್ಕ ಮನೇಲಿರೋ ನಡಕ ಬಾ.
ಹಾಯ್. ಇವೆಲ್ಲ ಕಳ್ಳನ್ ಮಕ್ಕಳೇ ಇಲ್ಲಿ. ಇದು ಕಳ್ಳ ಬಜಾರ್, ಇದು ಕಳ್ಳ ಬಜಾರು. ಕಳ್ಳ ಮಾಡಿರೋದು ಇಲ್ಲಿ ತಂದಿಡ್ತಾರೆ, ನಾವು ಮಾರ್ತಾರೆ. ಒಗಡಿಗೆ ನಾಲ್ಕೊಂದಲ್ಲ.
ತಾತ ಅವಾಗ ಒಳಗೆ ಹಾಕ್ತವನು ಏನ್ ಕೊಲೆ ಮಾಡ್ತಾವನು ಒಂದು ಗೊತ್ತಾಯ್ತಾ ಇಲ್ಲ. ಆದ್ರೆ ಅಕ್ಕಿ ಮಾತ್ರ ಚೆನ್ನಾಗಿ ತೊಗೊಂಡವನೆ. ಒಂದ್ ಅಕ್ಕಿಗೆ 400 ರೂಪಾಯಿ ಅಂತ ನೋಡಿ ಇದು.
ಇವೆರಡು ಎರಡು ಕಲ್ಸಿ 800 ರೂಪಾಯಿ ಕೊಡ್ತಾರಂತ ನೋಡಿ, 800 ರೂಪಾಯಿ.
ಇಲ್ಲಿ ನೋಡಿ, ಇಲ್ಲಿ ಮೆಕ್ಯಾನಿಕ್ ಸಾಮಾನು ಹಿಡಿದು ಮತ್ತೆ ಹೊಲದಲ್ಲಿ ಕೆಲಸ ಮಾಡ್ತಾರಲ್ಲ ಆ ಸಾಮಾನು, ಮತ್ತೆ ಜಗಳ ಆದಾಗ ಹೆಂಡತಿ ಕೈಯಲ್ಲಿ ಓಡಾಡುತ್ತಲ್ಲ ಆ ಸಾಮಾನು ಐತೆ. ಎಲ್ಲ ಸೆಕೆಂಡ್ಸ್ ಅಲ್ಲಿ, ಎಲ್ಲ cheap rate.
No comments, no comments.
ఏ చెప్పబే తింటామంటే ఇంకొకటి చెప్తా. ಚಂದಿಲ್ಲ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಇಲ್ಲಿ ನೋಡಿ, ಇಲ್ಲಿ ಸೆಕೆಂಡ್ಸ್ ಅಲ್ಲಿ ಫೋನು ಮಾರ್ತಾ ಇದಾರೆ ನೋಡಿ. ಇಲ್ಲಿ ಫೋನ್ದು ಎಲ್ಲಾದು ರೇಟ್ ಕೇಳೋಣ ಅಂತಿದ್ದೆ. ಇಲ್ಲಿ ಯಾರಾದ್ರೂ ವಿಡಿಯೋ ಮಾಡ್ತಿದ್ರೆ ಕಳ್ಳನ್ ಮಕ್ಳು ನೋಡ್ದಂಗ್ ನೀವು ನೋಡ್ತಾವ್ರಿ ಇವರು.
ಇನ್ನು ತೋರ್ಸಕ್ ಬೆಜ್ಜಾನ್ ಪ್ರಾಡಕ್ಟ್ ಇದ್ವು, ಆದ್ರೆ ನಮಗ್ ತೋರ್ಸಕ್ಕೆ ಆಗಿಲ್ಲ. ಯಾಕಂದ್ರೆ ವಿಡಿಯೋ ಉದ್ದ ಆಗುತ್ತೆ ಮತ್ತೆ ಎಡಿಟಿಂಗ್ ಕಷ್ಟ ಆಗುತ್ತೆ ಅಂತ ಇಷ್ಟೇ ತೋರಿಸಿದೀವಿ. ನೆಕ್ಸ್ಟ್ ಯಾವಾಗಾದ್ರೂ ಬಂದ್ರೆ ತೋರಿಸ್ತೀವಿ. ಇನ್ನೊಂದೇನಂದ್ರೆ ಇಲ್ಲಿ ನಾನು ವಿಡಿಯೋ ಮಾಡಕ್ಕೆ ಬಂದಿದ್ದೆ ಬೇರೆ ಕಾರಣ. ಯಾಕಂದ್ರೆ ಇಲ್ಲಿ ಫೋನ್ ಮಾರ್ತಾರೆ. ಇನ್ನೊಂದ್ ತರ ಲೇಡೀಸ್ ಕೈಯಲ್ಲಿ ಫೋನ್ ಹಿಡ್ಕೊಂಡ್ ಬರ್ತಾರೆ, ಫೋನ್ ತಗೊಂತೀಯಾ ಫೋನ್ ತಗೊಂತೀಯಾ ಅಂತ. ಫೋನ್ ಅಂದ್ರೆ ಯಾವ ತರ ಫೋನ್ ಅನ್ಕೊಂಡಿದ್ದೀರಾ? ಐಫೋನ್ ಮತ್ತೆ ಒನ್ ಪ್ಲಸ್ ಎಲ್ಲ ದೊಡ್ಡ ದೊಡ್ಡ ಫೋನ್. ಅದು ಎಷ್ಟಕ್ ಮಾರ್ತಾರೆ? 4000, 5000, 6000, 7000, 8000. ಅವು ರಿಯಲ್ ಫೋನ್ ಅಂತ ನಾವು ತಗೋತೀವಿ. ಅವು ಆಕ್ಚುಲಿ ನೋಡಿದ್ರೆ ಅವು ಫೇಕ್ ಫೋನ್. ಅವು ಫೇಕ್ ಫೋನ್ ಅಂದ್ರೆ ಐಫೋನ್ ತರ ಇರುತ್ತೆ, ಐಫೋನ್ ಅಲ್ಲ. ಸ್ಯಾಮ್ಸಂಗ್ ತರ ಇರುತ್ತೆ, ಸ್ಯಾಮ್ಸಂಗ್ ಅಲ್ಲ. ಅಲ್ಟ್ರಾ ತರ ಇರುತ್ತೆ, ಅಲ್ಟ್ರಾ ಅಲ್ಲ. ಹಂಗೆ ನಾನು ಮೋಸ ಹೋಗಿದ್ದೀನಿ, ನೀವು ಮೋಸ ಹೋಗ್ಬಾರ್ದು ಅಂತ ಈ ವಿಡಿಯೋ ಮಾಡೋಣ ಅಂತಿದ್ದೆ. ಆದ್ರೆ ಅವರು ಮನೆಗೆ ಹೋಗ್ಬಿಟ್ಟಿದ್ದಾರಂತೆ ನೈಟ್ ಅನ್ನೋಷ್ಟರಲ್ಲಿ. ನೀವ್ ಯಾರಾದ್ರೂ ಹೈದರಾಬಾದ್ ಅಲ್ಲಿ ಎರ್ರಗಡ್ಡ ಮಾರ್ಕೆಟ್ ಸುತ್ತಮುತ್ತ ಯಾರಾದ್ರೂ ಇದ್ರೆ, ಯಾರಾದ್ರೂ ಬಂದ್ರೆ ಕನ್ನಡದವರು, ನಿಜವಾಗ್ಲೂ ಅವು ತಗೊಳಕ್ ಹೋಗ್ಬೇಡಿ, ಫೇಕ್ ಫೋನ್ ಅವು, ಓಕೆನಾ? ನಿಮ್ ಫ್ರೆಂಡ್ಸ್ ಯಾರಾದ್ರೂ ಇದ್ರೆ ಅವ್ರಿಗೆ ಶೇರ್ ಮಾಡಿ. ಕೊನೆವರೆಗೂ ವಿಡಿಯೋ ನೋಡಿದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, love you all, bye bye.
ಹಿಡ್ಕೊಂಡ್ ಹೇಳುವೆ ಅನ್ನದ ತುತ್ತು, ಕನ್ನಡ ತಾಯಿಗೆ ನನ್ನ ನಿಯತ್ತು, ದೊಡ್ಡೋರ್ ಹೇಳೋರೆ ನಿಮಗೆ ಗೊತ್ತು, ಅಭಿಮಾನಿಗಳೇ ನಮ್ಮನೆ ದೇವ್ರು.